ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ಬೈರಿಕೊಪ್ಪದ ಕಲ್ಮೇಶ್ವರಜ್ಜನ ಜಾತ್ರೆ ನೋಡಕ್ ಹೊಂಟೇವಿ. ನಮ್ಮ ಫಸ್ಟ್ vlog ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲ ನಮ್ಮ ಹುಡುಗರು ಇಲ್ಲಿ ಅದಾರ್ರಿ.
ನಮಸ್ತೆ.
ಇಲ್ಲಿ ಅದ ಸ್ವಲ್ಪ ಮಂದಿ ಅದಾರ್ರಿ. ನಾವು ಇವತ್ತ ಕಲ್ಮೇಶ್ವರಜ್ಜನ ಜಾತ್ರೆ ಮಾಡಕ್ ಹೊಂಟೇವ್ರಿ ಬೈರಿಕೊಪ್ಪದ. ಬರ್ರಿ ಹೋಗಿ ನೋಡೋಣ ಅಂತ, ಹೆಂಗೈತೆ ಅಂತ ನೋಡೋಣ ಅಂತ. ಜೈ.
चलो भाई, देखो अब मैं क्या करता हूँ।
अभी मजा आएगा ना भिड़ू।
ನಾನೀಗ ನನ್ನ ಫೋನ್ ನಮ್ಮ ಸುನಿಲ್ ಅಣ್ಣ ಕೈಯಾಗ ಕೊಡಾತೇನ್ರಿ. ಯಾಕಂದ್ರ ಅವ ಸ್ವಲ್ಪ ಹೈಟ್ ಅದಾನ. ಇಲ್ಲೇ ಮುಂದೆ ಗದ್ಲ ಭಾಳ ಐತಿ, ಅದ್ರ ಸಂಬಂಧ ಅವ ಹೈಟ್ ಅದಾನ ಅಂತ ಅವ್ನ ಕೈಯಾಗ ಕೊಡಾತೇನ್ರಿ.
हम मालूम है तेरे बाप को मत सिखा।
ನೋಡ್ರಿ, ಎಲ್ಲ ಹುಡುಗರು ಯಾವ ನಮ್ನೆ ಗದ್ಲ ಮಾಡಾತಾರ. ನೋಡ್ರಿ, ಈಗ ನಾವೀಗ ಹೊಂಟೇವ್ರಿ ಕಲ್ಮೇಶ್ವರ ಗುಡಿ ಜಾತ್ರೆ ಮಾಡಾಕ. ಹಂಗ ಹುಡುಗರು ಸ್ವಲ್ಪ ಗದ್ಲ ಗದ್ಲ ಭಾಳ ಐತ್ರಿ, ಮುಂದೆ ನೋಡ್ಕೊಂತ ಹೋಗ್ಬೇಕು ನಾವು ಈಗ. ಇಲ್ಲ ಅಂದ್ರ ನಮ್ಮ ಇದ ಆಕ್ಸಿಡೆಂಟ್ ಆಗ್ಬಿಡ್ತಾರ್ರಿ ಮತ್ತ. ಅದರ ಸಂಬಂಧನ ಈಗ ಮಾಡ್ಕೊಂಡ್ ಹೊಂಟೇವ್ರಿ ನಾವ್. ಏನ್ರ ಮಾತಾಡ್ಲಿ.
ಏನಿಲ್ಲ ನೋಡ್ರಿ, ಈಗ ನಾ ಹೈಟ್ ಅಂತೆ ನನ್ ಕಡೆ ಕೊಟ್ ಕುಂದ್ರಸ್ಯಾರ್ರಿ ಫೋನ್.
ಇಲ್ಲೆಲ್ಲ ನೀವು ಜಾತ್ರೆ ನೋಡ್ಬೋದ್ರಿ. ತೋರ್ಸ ಆ ಕಡೆ, ಆ ಕಡೆ ತೋರ್ಸ ಆ ಕಡೆ.
ಹುಡುಗ್ಯಾರ ನೋಡಕಂತ ಬಂದೆ ನೋಡ್ರಿ ಇಲ್ಲಿ ಎಲ್ಲ.
समझ रहे हो? समझ रहे हो आप? समझ रहे हो ना?
ನೋಡ್ರಿ, ಇಲ್ಲೆಲ್ಲ ಗದ್ಲ ಜಾತ್ರೆ. ಈ ಕಡೆ ಇಲ್ಲೆಲ್ಲ ನೋಡ್ರಿ, ಒಳಗ ಹೆಂಗದಾವ ಇಲ್ಲೆಲ್ಲ. ನಡಿ ಹೋಗುಂಬ, ಮುಂದೆ ಹೋಗುಂಬ. ನಡ್ರಿ, ಮುಂದೆ ಹೋಗುನೆ. ಏ ಬರ್ರಿ, ಎಲ್ಲಾರು ಬರ್ರಿಪ್ಪ ಹುಡುಗರೇ. ಒಬ್ಬರು ಮಿಸ್ ಆದ್ರ ಮತ್ತೆಲ್ಲ ಕಲಾಸ ಆಗ್ಬಿಡ್ತೈತಿ. ನೋಡ್ರಿ, ಗದ್ಲ ಬಾಳ ಬರಬ್ಬರಿ ಐತ್ರಿ.
ಗದ್ಲ ಒಂದ್ ಬಾಳ ಐತ್ರಿ.
ನಮ್ಮ ದೋಸ್ತ ಆದ ನೋಡ್ರಿ, ಬಾಗಿ ಬಾಗಿ ಮಾತಾಡೋದಾಗೈತಿ ಪಾಪ ಒಂದ.
गजब बेइज्जती है।
ಆದ್ರೂ ಮಸ್ತ್ ಖುಷಿ ಬರ್ತೈತ್ರಿ ಜಾತ್ರೆಗೆಲ್ಲ ಅಡ್ಡಾಡೋದಂದ್ರ. ನಾವು ಏ,
ಬಿಟ್ಟು ಹೊಂಟಾರ್ರಿ ಅವ್ರು ನಮ್ ದೋಸ್ತ. ನನ್ ಮಕ ತೋರಿಸ್ರಿ ಒಂದಿಟ.
ಏ, ತೋರ್ಸಪ್ಪ, ಒಂದೊಂದ್ ಮಕ ತೋರ್ಸಲ್ಲಿ.
ನಾವು ಚೀಲ ಹಿಡ್ಕೊಂಡ್
ನಾವು ಚೀಲ ಹಿಡ್ಕೊಂಡು ಜಾತ್ರೆ ಮಾಡಕ್ ಹೊಂಟೇವ್ರಿ. ಕೈಯಾಗ ಕಿಸ್ದಾಗ 10 ರೂಪಾಯಿ ಇಲ್ರಿ, ಹಂಗ ಹೊಂಟೇವ್ರಿ ನೋಡ್ರಿ.
ಜಾತ್ರೆಗೆ ಏನಾರ ತಗೋಬೇಕಂದ್ರಿ?
ಏ, ರೊಕ್ಕ ಇಲ್ರಿ, ರೊಕ್ಕ ಏನು ಇಲ್ರಿ ನಮ್ ಕಡೆ.
मैं गरीब हूँ, मैं गरीब हूँ.
ಏನ್ ಮಾಡೋದು ಗೊತ್ತಿಲ್ರಿ ನಮಗ. ಅಲ್ಲಿ ನೋಡ್ರಿ, ನಮ್ಮ ಸಂದು ಎಲ್ಲಾರು ಅದಾರ್ರಿ. ಅವ್ರ ಹುಡುಗಿಗೆ ಇದಕ್ಕೆ ತಗೊಳತ್ತಾರ್ರಿ ನಮ್ ಸಂತು ಅಣ್ಣಾರ.
कैसा लगा मेरा मजाक?
ಇಲ್ಲಿ ಕಲ್ಲು ಅಣ್ಣಾರ, ನಮ್ಮ ಸ್ಕೂಲ್ ಫ್ರೆಂಡ್.
ನಮ್ ದೋಸ್ತರು ನೋಡ್ರಿ ಇಬ್ರು, ಸಂತು ಇಲ್ಲಿ ಅವ ಕಲ್ಲು. ಹುಡುಗಿಗೆ ಏನೇನೋ ತಗೊಳತ್ತಾರ ನೋಡ್ರಿ ಇಲ್ಲಿ.
ಹುಡುಗಿ
ಹುಡುಗಿಯರ್ ಲೈನ್ ಹೊಡ್ಯಾತೇನ್ರಿ. ನನ್ ಮಕ ಕಾಣತಿಲ್ರಿ, ಮಕ ತೋರ್ಸ್ರಿ. ಏನ್ರಿಪ್ಪ ನೀವು? ಇಲ್ಲ ಇಡ್ರಿ. ಬಾಯ್ ಮಾಡಬೇಕ್ರಿ ಮತ್ತೆ, ಜಾತ್ರೆಗೆ ಹೊಂಟೇವಿ.
ಆ ಕಡೆ ತೋರಿಸು, ಎಲ್ಲಾರಿಗೂ ಕಾಣ್ಬೇಕು ಮೇಡವ್ರೆ. ನೋಡ್ರಿ, ಎಲ್ಲ ಆಟ ಗಿಚ್ಚ ಐತಿ.
ಇವ್ರ vlog ನೋಡ್ರಿ ಇವ್ರದ್ದು.
Vlog ನೋಡ್ರಿ ನಮ್ದು ಇದು vlog, first vlog.
ಎಲ್ಲಾರು ನೋಡಿ support ಮಾಡ್ರಿ.
Support ಮಾಡ್ರಿ, ಹಿಂಗ ಮಾಡ್ರಿ, ಲೈಕ್ ಮಾಡ್ರಿ.
नहीं।
ವಿಡಿಯೋ ಇದು ಬಿಡ್ತಾರ ಅಲ್ಲಿ ನೋಡ್ರಿ ಮ್ಯಾಲೋಕ ಅಲ್ಲೆಲ್ಲ ಹೊಳ್ ಬರ್ತೈತ್ ನೋಡ್ರಿ. ಈಗ ಬಂದ್ರಿ ಅಲ್ಲಿ ನಿಂತ್ರಿ ಅಲ್ಲಿ.
कौन है ये लोग? कहां से आते हैं ये?
ಹಾ ನೋಡ್ರಿ, ಎಲ್ಲಾ ಯಾವ ನಮ್ನಿ ಜನ ಬರಾತಾರ ನೋಡ್ರಿ ಇಲ್ಲಿ. ಜನ ಅಂದ್ ಜನ ಜನ ಜಾಗುಳಿ ಆಗೈತ್ರಿ. ಊಟ ಗೀಟಕ್ಕೆಲ್ಲ ಲೈನ್ ಹಚ್ಚಿ ಪಾಳೆಗಳ ಹಚ್ಚಿ ಬಿಟ್ಟೈತ್ರಿ. ನಾವು ಹಂಗ ಹೊಂಟೇವ್ರಿ, ನೋಡೋಣ ಏನಾಕತಿ, ನಾವು ಹೋಗಾಕತ್ತೀವಿ ಇಲ್ಲೋ ಗೊತ್ತಿಲ್ಲ. ಬಟ್ ನಮ್ಮ ಹುಡುಗರೆಲ್ಲ ಹೊಂಟೇವ್ರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಬರೀ ಇಂಥದೆಯಾ.
ಏನ್ರ ಮಾತಾಡ್ರಿ.
ಕೊಂಕೊಳ್ಳಿ.
ಸಿಕ್ಕೊಂಡ ಆಗ್ಬಿಟ್ಟದ್ರಿ ನಮ್ ಪರಿಸ್ಥಿತಿ. ನಮ್ ದೋಸ್ತ ಪಾಪ ಬಾಳ ಇದ ಫೋನ್ ಹಿಡ್ದಾನ್ರಿ.
ಹಿಡ್ದಾನ್ರಿ.
ಅವ್ ಎಲ್ರ ಏನ್ ಮುರ್ಗಿ ಬರಾಕ ಹೋಗಿ ಬಿದ್ದಿದ್ರ ಗೊತ್ತಿಲ್ರಿ. ನೋಡ್ರಿ ನೋಡ್ರಿ, ಹಂಗ ಬರಾತಾರ ಬರಾತಾರ. ಎಲ್ಲಾ ಹುಡುಗರು ಜಗ್ಗ ಮಂದಿ ಅದಾರ. ಜನ ಜನ ಅಂದ್ರ ಜನ ಅದಾರ. ಏನ್ ಮಾಡಾಕ್ ಬರಂಗಿಲ್ರಿ. ಹೌದ್ರಿ, ಹೋಗುದು ಹೋಗುದ ಮುಂದೆ. ಬರ್ರಿ ಬರ್ರಿ, ಎಲ್ಲಾರು ಮುಂದೆ ಹೋಗುನು.
ಅಲ್ಲೇ ನಿಂದಿರ್ಲಿ ಒಂದು.
ಹಾ, ಅವ್ರು ಹೊಂಟಾನ್ರಿ.
ಮತ್ತೆ ಏನಿಲ್ಲ.
ಬರ್ರಿ ಹೋಗುನು, ಮುಂದ್ ಹೋಗುನ್ ಬರ್ರಿ. ಬೇ ಬರ್ರಿ ಹುಡುಗರ, ಮುಂದ್ ಹೋಗುನ್ ಬರ್ರಿ.
चले, एक काम कर, 200 रुपए दे और 50 रुपए काट ओवर एक्टिंग के वजह।
ಊಟ ಗಿಟ ಮಾಡೋದು ಮಾಡಾದಾರ ಎಲ್ಲಾರು. ಊಟ ಮಾಡೋದು ಅಂತ ತೋರ್ಸ್ಲೇ ತೋರ್ಸ್ಲೆ. ಊಟ ಮಾಡಾದಾರ ನೋಡ್ರಿ ಇಲ್ಲಿ ಎಲ್ಲಾರು. ಊಟಕ್ಕ ಗಿಟಕ್ಕ ಎಲ್ಲಾ ಬರಾದಾರ್ರಿ. ಮಂದಿ ಜಗ್ಗ ಮಂದಿ ಅದಾರ್ರಿ ಇಲ್ಲಿ. ನೋಡ್ರಿ ಹೆಂಗ ಅದಾರ ಅಂದ್ರ ಹುಡುಗರು ಜಗ್ಗ ಅಂದ್ರ ಜಗ್ಗ ಹುಡುಗರು. ಹಂಗ ಚಾನ್ಸ್ ಮಾರಿದ್ದ ಮಾರಿದ್ದ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬರ್ರಿ, ಈಗ ಹೊಂಟಿವಿ ನೋಡ್ರಿ, ಮುಂದ್ ಹೊಂಟೇವಿ ಈಗ. ಮುಂದಿನ ಕ್ಯಾಮ್ರಾ ಯೂಸ್ ಮಾಡೀವಿ ಈಗ. ಮುಂದ್ ಹೊಂಟೇವ್ರಿ. ನಮ್ಮ ಸುನಿಲ್ ಅಣ್ಣಾರ ಹೈಟ್ ಅದಾರಂತೆ ಎಲ್ಲಾರು ಬರಾತೇವಿ ನಾವು. ಇಲ್ಲ ಅಂದ್ರ ನಾವು ಹೊಕ್ಕಿದ್ವಿ ಹೊರಗೆ. ಜಗ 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 ಮಾಡ್ಕೊಂತ ಬಂದ್ರಿ ಈ ಕಡೆ. ಈಗ ಏನಿಲ್ರಿ, ಇನ್ನೇನ ಗುಡಿ ಬರಾತೈತ್ರಿ. ಗುಡಿ ಬಂತಂದ್ರ ಹೋಗುದೊಂದ್ ಬಾ ಉಳ್ದತ್ ನೋಡ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆದಿರ್ಬೋದ್ರಿ. ಹೆಂಗೈತ್ ನೋಡ್ರಿ ತೇರ ಫುಲ್ ಒಣದ್ರ ಕೆಳಗ ತಗೋರು. ಏ ಕ್ಯಾಮ್ರಾಮ್ಯಾನ್, ಕ್ಯಾಮ್ರಾಮ್ಯಾನ್ ಉಪಯೋಗ ಇಲ್ಲ ನೋಡ್ರಿ. ಏನಂತೀರಿ, ಕ್ಯಾಮ್ರಾಮ್ಯಾನ್ ಉಪಯೋಗ ಇಲ್ಲ ಇಲ್ರಿ?
ಹೌದ್ರಿ, ಕ್ಯಾಮ್ರಾ.
ಏನ್ ಉಪಯೋಗ ಇಲ್ರಿ ಹುಡುಗ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಗದ್ದಲ ಬಾಳ ಐತ್ರಿ. ಅದ್ರ ಸಂಬಂಧ ನಾವು ಯಾರು ಹೋಗತ್ತಿಲ್ಲ. ಇಲ್ಲೇ ಹೊರಗಿಂದ ದರ್ಶನ ಮಾಡಾತೇವೆ ಅಜ್ಜಾರ್ದ, ಕಲ್ಲೇಶ್ವರ ಅಜ್ಜಾರ್ದ. ಝೂಮ್ ಮಾಡಿ ತೋರ್ಸ ನೋಡ್ರಿ, ಹಿಂಗ ಎಲ್ಲಾ ಐತ್ರಿ ಹೊರಗ. ಜನ ಬಾಳ ಅದಾರಂತ ಒಳಗ ಹೋಗಂಗ್ರಿ. ಹೋದ್ರ ಎಲ್ಲಾರು ಮತ್ತ ನಮ್ದು ಕೈ ಇದು ಮಾಡ್ಕೊಂತ ಹೋದ್ರಾಗೆ ಎಲ್ಲಾ ಕೈ ಏನ್ರ ಆಗಿ ಬಡದ, ಫೋನ್ ಏನ್ರ ಬಡದಂತೆ. ಅದ್ರ ಸಂಬಂಧ ಇಲ್ಲಿ ನಿಂತೇವ್ರಿ ನಾವು. ಇಲ್ಲೇ ಹೊರಗಿಂದ ದರ್ಶನ ತಗೊಳತ್ತೇವ್ರಿ. ಹಾ ರೀ, ಇದ ಬೇರೆ ಕೊಪ್ಪದ ಕಲ್ಮೇಶ್ವರ ದೇವಸ್ಥಾನ ರೀ. ನಾವೀಗ ಗದ್ದಲ ಗದ್ದಲ ಮಾಡಿ ಬಂದಿಪ್ಪ ಅಂತೂ ಲಾಸ್ಟ್ನಾಗ ನಮ್ ಕಲ್ಮೇಶ್ವರ ಅಜ್ಜಾರ ದರ್ಶನ ಮಾಡಕ್ ಬಂದೀವ್ರಿ. ಒಂದ ತೇರ್ ಐತಿ, ನಾವ್ ಅದ್ರ ಲೈಟಿಂಗ್ ನಿಂತೇವಿ. ಯಾಕಂದ್ರ ಕ್ಲಿಯರಿಟಿ ಚಲೋ ಬರಂಗಿಲ್ಲ ಅಂತೇಳಿ ಆ ಕ್ಯಾಮ್ರಾ ನೋಡಿಂದ ಹೊಳಸಿದೀವಿ ನೋಡ್ರಿ. ಹೊಳಸ ಸೀದಾ ಆತ್ರಿ. ಬಟ್ <laughs> ಹಿಂಗ್ ಮಸ್ಕಿರಿ ಮಾಡ್ತಾರ್ರಿ ನಮ್ಮ ಹೊಸ ಅಜ್ಜಾರ ಇವ್ರ ನೋಡ್ರಿ.
कभी कभी लगता है कि अपन ही भगवान है।
ನೋಡ್ರಿ ಅವ್ರ್ದ ಚೀಲ ದರ್ಶನ ಮುಗಿಸ್ಕೊಂಡು ಕಾಯಿ ಹೊಡ್ಸ್ಕೊಂಡು ಎಲ್ಲಾ ಬಂದೀವ್ರಿ ನಾವು. ಎಲ್ಲಾ ತೋರಿಸೋದು ಆಗುದಿಲ್ಲ. ಅದ್ರ ಸಂಬಂಧ ಈಗ ನೆಕ್ಸ್ಟ್ ಊಟಕ್ಕೆ ಸಮಯ, ಊಟಕ್ಕೊಂದ್ ಹೋಗ್ಬೇಕ್ರಿ. ಇಲ್ಲ ಅಲ್ಲೂ ಗದ್ದಲ ಬಾಳ ಐತ್ರಿ, ಏನ್ ಮಾಡೋದು ನೋಡಾಕ್ ಬರಂಗಿಲ್ಲ. ಇಲ್ಲಿಗೆ ಮುಗಿಸ್ತೇವ್ರಿ ನಾವು. ಜೈ ಹಿಂದ್, ನಮಸ್ಕಾರ.
ನಮಸ್ಕಾರ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
खत्म, बाय बाय, टाटा.
ಏನು?
ಹೀರೋನ ನೀನು?
ಬಡವ್ರ ಮನೆ ಮಕ್ಳನ್ನ ಹೀರೋ ಆಗಕ್ಕೆ ಎಲ್ರಪ್ಪ ಬಿಡ್ತೀರಾ? ಹಿಂದೆಯಿಂದಾನೆ ಹೊಡೆದು ಬಿಡ್ತೀರಲ್ರೋ.
ಚೆನ್ನಾಗಾಗಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು.